Bagalkot ಜಿಲ್ಲೆಯ ಇಳಕಲ್ದ ಭಾವೈಕ್ಯತೆಯ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ದರ್ಗಾದ 156ನೇ ಉರುಸಿನ ಅಂಗವಾಗಿ ಉಸ್ಮಾನಗಣಿ ಹುಮನಾಬಾದ್ ಅಭಿಮಾನಿಗಳ ಬಳಗದ ಆಶ್ರಯದಲ್ಲಿ ಅಂಜುಮನ್ ಶಾದಿಮಹಲ್ದಲ್ಲಿ ಹಮ್ಮಿಕೊಂಡ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ್ ಕಾಶಪ್ಪನವರು ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಸ್ಮಾನಗಣಿ ಹುಮನಾಬಾದ್ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶಾಂತಕುಮಾರ್ ಸುರಪೂರ್, ರಾಜು ಬೋರಾ, ಅಬ್ದುಲ್ಲ ರಜಾಕ್ ತಟಗಾರ್, ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ರಾಘವೇಂದ್ರ ಚಿಂಚಣಿ ಮತ್ತು ಅಂಜುಮನ್ ಸಂಸ್ಥೆಯ ಸದಸ್ಯರು, ಸಮಾಜದ ಮುಖಂಡರು ಆಗಮಿಸಿದ್ದರು. ವರದಿ ನಬಿ ಹುಣಚಗಿ, ಜನಧ್ವನಿ ನ್ಯೂಸ್, ಇಳಕಲ್.
ಇಲ್ಲಿ ಬಹಳ ವರ್ಷಗಳಿಂದ ಇವತ್ತು ಒಂದು ಪವಿತ್ರವಾದ ಕ್ಷೇತ್ರ ಅದು ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರ 156ನೇ ಒಂದು ಉರುಸಿನ ಅಂಗವಾಗಿ ಈ ಸರ್ವಧರ್ಮ ಸಾಮೂಹಿಕ ವಿವಾಹನ ಇವತ್ತು ಎಲ್ಲಾದ್ರೂ ನಡೆಸಿಕೊಂಡು ಬಂದಿದ್ರೆ ಅದು ನಮ್ಮ ಇಳಕಲ್ಲಿನ ಅಂಜುಮನ್ ಸಂಸ್ಥೆ, ನಮ್ಮ ಎಲ್ಲ ದರ್ಗಾ ಸಮಿತಿಯ ಸದಸ್ಯರು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಯಾಕಂದ್ರೆ ಈ ಒಂದು ಪವಿತ್ರವಾದ ಕಾರ್ಯಕ್ರಮವನ್ನು ವಿಶೇಷವಾಗಿ ನಾವೆಲ್ಲ ಇದನ್ನ ಭಾವೈಕ್ಯತೆ ಒಂದು ಉರುಸು ಅಂತ ಕರಿತೀವಿ. ಭಾವೈಕ್ಯತೆ ಅಂದ್ರೆ ಭಾವನೆ ಮತ್ತು ಭಕ್ತಿ ಎಲ್ಲವನ್ನ ತುಂಬಿದಂತ ಉರುಸು. ಒಂದೇ ಧರ್ಮದ ಸೀಮಿತವಾದಂತ ಉರುಸು ಅಲ್ಲ, ಎಲ್ಲ ಧರ್ಮೀಯರನ್ನ ಒಳಗೊಂಡ ಒಂದು ಉರುಸು ಏನಾದ್ರು ನಡೀತಂದ್ರೆ ಅದು ನಮ್ಮ ಇಳಕಲ್ನಲ್ಲಿ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗುತ್ತೆ. ಆ ಭಾವೈಕ್ಯತೆ ಒಂದು ಉರುಸಿನ ಈ ಒಂದು ಸಾಮೂಹಿಕ ವಿವಾಹ ಇವತ್ತು ನಮ್ಮ MD Yunus ಮೌಲಾನವರು ಹೇಳ್ತಾ ಇದ್ರು, ನಮ್ಮ ಅಜೀತ್ ಜನರವರು ಪ್ರತಿ ವರ್ಷ ಆ ವಧುವರರಿಗೆ ತಾಳಿಯನ್ನ ದಾನವಾಗಿ ಕೊಡ್ತಾರೆ. ಬಹುತೇಕ ಆ ಒಂದು ಸೇವೆಯನ್ನು ಮಾಡುವಂತ ಅವಕಾಶ ನನಗೂ ಕೂಡ ಕಲ್ಪಿಸಿಕೊಟ್ಟಾರೆ. ಯಾಕಂದ್ರೆ ಆ ಸೇವೆಗೆ ನಾವು ಸದಾ ಸಿದ್ಧಿದ್ದೀವಿ. ಇದು 100 ವರ್ಷಗಳಾಗಲಿ, ನನ್ನ ಉಸಿರಿರುವವರೆಗೂ ಈ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ನನ್ನ ಸಹಾಯ ಹಸ್ತ ನಿಮ್ಮ ಜೊತೆಗೆ ಇರ್ತದೆ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಂದು ಕಲ್ಯಾಣ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸರ್ವಧರ್ಮ ಸಾಮೂಹಿಕ ವಿವಾಹ ಇದು ಬಹಳ ವಿಶಿಷ್ಟವಾದಂತು. ಬಹುತೇಕ ಅನೇಕ ಮಂದಿಗೆ ಅರ್ಥ ಆಗುವುದಿಲ್ಲ ಇದು. ಭಾವೈಕ್ಯತೆ ಅಂದ್ರೆ ಏನು, ಭಾರತ ದೇಶದ ತತ್ವ ಸಿದ್ಧಾಂತವಂದ್ರೇನು ಅನ್ನೋದನ್ನ ಅರ್ಥ ಮಾಡ್ಕೊಂಡು ನಡಿಬೇಕು. ಆ ಒಂದು ಪದ್ಧತಿಯನ್ನ ನಮ್ಮ ಇಳಕಲ್ನ ಇತಿಹಾಸದಲ್ಲಿ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಅವರು ಒಂದು ಕಡೆ ಇದ್ರೆ, ನಮ್ಮ ಲಿಂಗೈಕ್ಯ ವಿಜಯ ಮಾಂತಪ್ಪಗಳು ಒಂದು ಕಡೆ, ಎರಡು ಜೋಡಿಗಳು ಹೊರಟ್ರೆ ಇಲ್ಲಿ ಭಾವೈಕ್ಯತೆಯನ್ನು ತುಂಬಿ ಹೋಗಿದ್ದಾರೆ. ಈ ಪ್ರತಿಯೊಂದು ಈ ಮಣ್ಣಿನ ಋಣ, ಮಣ್ಣಿನ ಕಣಕಣದಲ್ಲಿ ಕೂಡ ಅವರ ಭಾವೈಕ್ಯತೆ ತುಂಬಿದೆ. ಈ ಭಾವೈಕ್ಯತೆಯನ್ನ, ಬಾಂಧವ್ಯವನ್ನ, ಪ್ರೀತಿ ವಿಶ್ವಾಸವನ್ನ ಯಾರೂ ಕೂಡ ಒಡೆಯೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಮಾತನ್ನ ಇವತ್ತು ಬಹಳ ನಾನು ಕಠೋರವಾಗಿ ಮಾತಾಡಬೇಕಾಗುತ್ತೆ. ಆ ಒಂದು ವಿಚಾರದಲ್ಲಿ ನಾವೆಲ್ಲ ಇವತ್ತು ಈ ಒಂದು ಕಲ್ಯಾಣ ಕೆಲಸದಲ್ಲಿ ಭಾಗವಹಿಸಿದ್ದೇವೆ. ವಧುವರರು ತಾವೆಲ್ಲ ಕಾತುರಾಗಿ ಕಾಯ್ತಾ ಇದ್ದೇವೆ. ಬಹುತೇಕ ನಮ್ಮ ಅಂಜುಮನ್ ಸಂಸ್ಥೆ ಮತ್ತು ನಮ್ಮ ದರ್ಗಾ ಕಮಿಟಿಯವರು ನಮ್ಮ ಎಲ್ಲರೂ ಸೇರಿಕೊಂಡು ಇವತ್ತು ಈ ವಧುವರರಿಗೆ ಏನೇನು ಅವರ ಜೀವನಕ್ಕೆ ಅವಶ್ಯಕತೆ ಇರುವಂತಹ ವಸ್ತುಗಳನ್ನ ಎಲ್ಲವನ್ನೂ ಕೂಡ ದಾನವಾಗಿ ಇವತ್ತು ತಮಗೆ ನೀಡ್ತಾ ಇದ್ದಾರೆ. ಅದಕ್ಕೆ ನಾನು ವಧುವರರ ಹತ್ರ ಒಂದು ವಿನಂತಿ ಮಾಡಿಕೊಳ್ತೇನೆ. ತಮ್ಮೆಲ್ಲರ ಈ ಇಷ್ಟೊಂದು ದೊಡ್ಡ ಸಮೂಹ ತಮಗಾಗಿ ಇವತ್ತು ತಮಗೆ ಹಾರೈಸೋದಕ್ಕೆ, ಶುಭವನ್ನು ಹಾರೈಸೋದಕ್ಕೆ ಬಂದಿದ್ದಾರೆ. ಯಾಕಂದ್ರೆ ನೀವು ಬಹಳ ಭಾಗ್ಯವಂತರು, ಪುಣ್ಯವಂತರು ಅಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ನಿಮ್ಮ ಮನೆಯಾಗ ಮಾಡ್ಕೊಂಡ್ರೆ ಬರೀ ನಿಮ್ಮ ಸಂಬಂಧಿಕರಿರ್ತಾರೆ ಮದುವೆಗೆ. ಆದ್ರೆ ಇಲ್ಲಿ ಇಡೀ ದೈವವೇ ಇವತ್ತು ತುಂಬಿ ಬಂದಿದೆ. ಎಲ್ಲ ಧರ್ಮದವರು ಇವತ್ತು ನಿಮಗೆ ಆಶೀರ್ವಾದ ಮಾಡಕ್ಕೆ ಬಂದಿದ್ದಾರೆ. ಅದು ಬಹಳ ವಿಶೇಷವಾದಂಥದ್ದು. ವಧುವರರು ಇವತ್ತೇನು ನಮ್ಮ ದರ್ಗಾ ಸಮಿತಿಯವರು ತಮಗೆ ಮದುವೆಯನ್ನು, ವಿವಾಹವನ್ನು ಮಾಡಿಕೊಡ್ತಾ ಇದ್ದಾರೆ. ತಾವೆಲ್ಲ ಇಲ್ಲಿ ಏನು ತಮ್ಮ ಸಂಸಾರ ದಾಂಪತ್ಯ ಜೀವನವನ್ನ ಸುಗಮವಾಗಿ ಸಾಗಿಸಿ ಇವತ್ತು ಏನಿಲ್ಲಿ ಮದುವೆ ಆದ್ರೆ ಆ ಮದುವೆ ಆಗಿದ ಪ್ರತಿಫಲ ಏನಂದ್ರೆ ತಾವೆಲ್ಲ ಸುಖವಾಗಿ ದಾಂಪತ್ಯ ಜೀವನವನ್ನು ನಡೆಸಿ ತಂದೆ ತಾಯಿಗೆ ಮೆಚ್ಚಿ ತಾವು ಸಂಸಾರವನ್ನು ನಡೆಸಿದ್ದೆ ಆದ್ರೆ ನಿಜವಾಗ್ಲೂ ಆ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿಯವರ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಇವತ್ತು ನಡೆದು ಬರ್ತಾ ಇದೆ. ನಾನು ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋಗುವಂತ ಇರುವ ಹಿನ್ನೆಲೆಯಲ್ಲಿ ನಾನು ಮೊದಲೇ ಮಾತಾಡಿ ನನಗೆ ಅವಕಾಶ ಕೊಡ್ರಿ ಅಂತ ಹೇಳಿ ನಾನು ವಿನಂತಿ ಮಾಡಿಕೊಂಡಿದ್ದೆ. ಆದ ಕಾರಣ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ನಮ್ಮ ಎಲ್ಲ ಸಮಿತಿಯವರಿಗೆ ಮತ್ತು ನಮ್ಮ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರಿಗೆ ಈ ಒಂದು ಕಾರ್ಯಕ್ರಮವನ್ನು ಏನು ಯಶಸ್ವಿಯಾಗಿ ಬಂದು ನಡೆಸಿಕೊಂಡು ಬರ್ತಾ ಇದ್ದೀರಿ, ಇದು ಸದಾಕಾಲ ಯಶಸ್ವಿಯಾಗಿ ಮುಂದೆ ನಡೀಲಿ. ನಿಮ್ಮ ಜೊತೆಗೆ ನಾನು ಸದಾಕಾಲ ಇರ್ತೀನಿ ಅನ್ನೋ ಒಂದು ಭರವಸೆಯನ್ನು ಕೂಡ ನಾನು ಈ ವೇದಿಕೆ ಪರವಾಗಿ ನಾನು ನೀಡ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ತಮಗೆಲ್ಲರಿಗೂ ಮತ್ತೊಮ್ಮೆ ಶುಭವನ್ನು ಹಾರೈಸಿ ನೂತನ ವಧುವರರಿಗೆ ಏನು ವಿವಾಹಗೊಳ್ತಿರುವಂತಹ ವಧುವರರಿಗೂ ಕೂಡ ನಾನು ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಮತ್ತು ಶುಭಾಶಯಗಳನ್ನು ಕೋರಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.